ಸಹನೆ ಇಲ್ಲದೆ ಇರುವಂತಹ ಹೆಂಡತಿ ಮನೆಯಲ್ಲಿ ಇದ್ದರೆ, ಸಂಪಾದನೆ ಇಲ್ಲದೆ ಇರುವಂತಹ ಗಂಡ ಮನೆಯಲ್ಲಿ ಇದ್ದರೆ, ಕೂತು ಮಾತುಗಳನ್ನು ಕೇಳದೆ ಇರುವಂತಹ ಮಕ್ಕಳು, ಇವು ಸುಖ ಸಂಸಾರದ ಶತ್ರುಗಳಾಗಿರುತ್ತವೆ. ನಾವು ಒಂದು ಸುಖ ಸಂಸಾರವನ್ನು ನಡೆಸಬೇಕು ಎಂದರೆ ಸಹನೆ ಇರುವಂತಹ ಹೆಂಡತಿ ಮನೆಯಲ್ಲಿ ಇರಬೇಕಾಗುತ್ತದೆ. ಸಂಪಾದನೆ ಇಲ್ಲದೆ ಇರುವಂತಹ ಗಂಡ ಮನೆಯಲ್ಲಿ ಇರಬಾರದು. ಏಕೆಂದರೆ ಗಂಡನ ಜವಾಬ್ದಾರಿಯು ತನ್ನ ಸಂಸಾರವನ್ನು ಸಾಕುವುದಾಗಿರುತ್ತದೆ. ಮಾತು ಕೇಳದೇ ಇರುವಂತಹ ಮಕ್ಕಳು ಎಂದಿಗೂ ಮನೆಗೆ ಇರಬಾರದು. ತಂದೆ ತಾಯಿಗಳ ಮಾತಿಗೆ ಬೆಲೆಯನ್ನು ಕೊಡುವಂತಹ ಮಕ್ಕಳು ಮನೆಯಲ್ಲಿ ಇದ್ದರೆ ಅಂತಹ ಸಂಸಾರವು ಸುಖಕರವಾಗಿ ಸಾಗುವುದು. ಗೆದ್ದವನು ಕತ್ತೆಯ ಬಗ್ಗೆ ಕಥೆಯನ್ನು ಹೇಳಿದರೂ ಕೂಡ ಶ್ರೇಷ್ಠವೆಂದು ಭಾವಿಸುತ್ತಾರೆ ಈಗಿನ ಜನರು. ಅದೇ ಸೋತವನು ಭಗವದ್ಗೀತೆಯ ಬಗ್ಗೆ ಹೇಳಿದರೂ ಕೂಡ ಅದನ್ನು ಕೆಟ್ಟದಾಗಿ ನೋಡುತ್ತಾರೆ, ಕೆಟ್ಟದಾಗಿ ಬಿಂಬಿಸುತ್ತಾರೆ. ಶ್ರೇಷ್ಠತೆ ಎಂದರೆ ದೊಡ್ಡ ಸ್ಥಾನದಲ್ಲಿ ಕುಳಿತುಕೊಳ್ಳುವುದಲ್ಲ. ಶ್ರೇಷ್ಠತೆಯು ನಮ್ಮ ಅತ್ಯುನ್ನತವಾಗಿರುವಂತಹ ಆಲೋಚನೆಯನ್ನು ಅವಲಂಬಿಸಿರುತ್ತದೆ. ಮುಂದೆ ಆಗಬೇಕಾದಂತಹ ಶ್ರೇಷ್ಠತೆಯು ನಾವು ಇಂದು ಮಾಡಬೇಕಾಗಿರುವಂತಹ ಒಳ್ಳೆಯ ಆಲೋಚನೆಗಳ ಮೇಲೆ ನಿಂತಿರುತ್ತದೆ. ಹಾಗಾಗಿ ಯಾವಾಗಲೂ ಕೂಡ ನಮ್ಮ ಆಲೋಚನೆಗಳು ಎನ್ನುವುದು ಸದಾ ಒಳ್ಳೆಯದರ ಬಗ್ಗೆಯೇ ಇರಬೇಕು. ಯಾವಾಗ ನಾವು ಎಲ್ಲರನ್ನ ಖುಷಿಯಿಂದ ಇಡಲು ಬಯಸುತ್ತೇವೆಯೋ ಆವಾಗ ನಮಗೆ ಅರಿವಿಲ್ಲದೆಯೇ ಅವರ ಕಾಲಿನ ಕಸವಾಗಿ ಬಿಡುತ್ತೇವೆ. ಇನ್ನೊಬ್ಬರ ಮನ ನೋಯಿಸುವಂತಹ ಮಾತುಗಳನ್ನು ಏಕೆ ಆಡಬೇಕು? ಸತ್ಯವನ್ನೇ ಆದರೂ ಅಪಪ್ರಿಯವಾದ ರೀತಿಯಲ್ಲಿ ಹೇಳಬಾರದು. ಕೊನೆಗೆ ಅದೇ ನಿನ್ನ ಸ್ವಭಾವವಾಗಿ ಬಿಡುತ್ತದೆ. ಹಾಗಾಗಿ ಮಾತನಾಡುವ ಮೊದಲು ಸ್ವಲ್ಪ ಯೋಚನೆಯನ್ನು ಮಾಡಿ. ಅಳತೆ ಮೀರಿ ಯಾರ ಜೊತೆಯಲ್ಲೂ ಕೂಡ ಸ್ನೇಹವನ್ನಾಗಲಿ ಸಂಬಂಧವನ್ನಾಗಲಿ ಇಟ್ಟುಕೊಳ್ಳಬಾರದು. ಅದು ಒಂದು ದಿನ ನಮಗೆಯೇ ವಿಷವಾಗಬಹುದು. ಯಾವುದು ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲಿ ಇದ್ದರೆ ಮಾತ್ರ ಅದು ನಮಗೆ ಒಳ್ಳೆಯದು. ಇಡೀ ವಿಶ್ವವೇ ನಿನ್ನ ವಿರುದ್ಧವಾಗಿ ನಿಂತರೂ ಕೂಡ ನೀನೊಬ್ಬನೇ ಅದನ್ನೆಲ್ಲವನ್ನ ಮೆಟ್ಟಿ ನಿಲ್ಲುತ್ತೇನೆ ಎನ್ನುವ ಧೈರ್ಯ ನಿನಗಿರಲಿ. ಬೇರೆಯವರ ದುಃಖವನ್ನು ನೋಡಿ ನಿನಗೂ ನೋವಾದರೆ ತಿಳಿದುಕೊಂಡು ಬಿಡು, ನಿಮ್ಮ ಆತ್ಮದಲ್ಲಿ ಪರಮಾತ್ಮ ನೆಲೆಸಿದ್ದಾನೆ ಎಂದು. ಹಣ ಇದ್ದವರ ಮುಂದೆ ಜನ ಇದ್ದರೆ, ಒಳ್ಳೆಯ ಗುಣ ಇದ್ದವರ ಹಿಂದೆ ದೇವರು ಖಂಡಿತವಾಗಿಯೂ ಇದ್ದೇ ಇರುತ್ತಾರೆ. ಹಾಗಾಗಿ ನಾವು ಎಂದಿಗೂ ತಲೆಯನ್ನು ಕೆಡಿಸಿಕೊಳ್ಳಲು ಹೋಗಲೇಬಾರದು. ಎಲ್ಲವೂ ಒಳ್ಳೆಯದೇ ಎಂದು ಭಾವಿಸಿ ಮುಂದೆ ನಡೆಯುತ್ತಾ ಹೋಗಬೇಕು.
ಆಗುವುದೆಲ್ಲ ಒಳ್ಳೆಯದು ಎಂದು ಹೇಗೆ ಹೇಳಲಾಗುತ್ತದೆಯೋ, ಯಾವುದೇ ಘಟನೆಗಳು ನಮ್ಮ ಜೀವನದಲ್ಲಿ ಜರುಗಿದರೂ ಕೂಡ ಅದರ ಹಿಂದೆ ಒಂದು ಬಲವಾದ ಕಾರಣ ಇದ್ದೇ ಇರುತ್ತದೆ. ಆ ಕಾರಣದಿಂದಾಗಿಯೇ ಆ ಘಟನೆ ನಮ್ಮ ಜೀವನದಲ್ಲಿ ಉದ್ಭವ ಆಗಿರುತ್ತದೆ. ಮುಂದೆ ಒಂದು ದಿನ ಖಂಡಿತವಾಗಿಯೂ ನಿಮಗೂ ಕೂಡ ಎಲ್ಲರಂತೆ ಎಲ್ಲರ ಬದುಕಿನಲ್ಲಿ ಹೇಗೆ ಒಳ್ಳೆಯ ದಿನಗಳು ಬರುತ್ತವೆಯೋ ಹಾಗೆಯೇ ನಿಮ್ಮ ಜೀವನದಲ್ಲಿಯೂ ಕೂಡ ಒಳ್ಳೆಯ ದಿನಗಳು ಬಹುಬೇಗನೆ ಬಂದೇ ಬರುತ್ತದೆ. ಮನಃಶಾಂತಿ ಇಲ್ಲದೆ ಇರುವಂತಹ ಸಂಪತ್ತನ್ನು ತೆಗೆದುಕೊಂಡು ಏನು ಮಾಡಲು ಸಾಧ್ಯ? ಆರೋಗ್ಯವೇ ಇಲ್ಲದಂತಹ ಆಯುಷ್ಯವನ್ನು ತೆಗೆದುಕೊಂಡು ಏನು ಮಾಡಲು ಸಾಧ್ಯ? ಅರ್ಥ ಮಾಡಿಕೊಳ್ಳದೇ ಇರುವಂತಹ ಸಂಬಂಧಗಳು ಇದ್ದರೆಷ್ಟು, ಬಿಟ್ಟರೆಷ್ಟು. ಎಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಸಂಬಂಧಗಳು ಇರುತ್ತದೆಯೋ ಅಲ್ಲಿ ಸಂಬಂಧಗಳು ಎಂದಿಗೂ ಕೂಡ ಹಾಳಾಗಲು ಸಾಧ್ಯವಿಲ್ಲ. ಸಂಬಂಧಗಳ ನಡುವೆ ಎಂದಿಗೂ ಕೂಡ ಬಿರುಕು ಎನ್ನುವುದು ಮೂಡಲು ಸಾಧ್ಯವೇ ಇಲ್ಲ. ಹಾಗೂ ಸಂಸಾರದಲ್ಲಿ ಬಿರುಕು ಎನ್ನುವುದೇ ಬರಲು ಸಾಧ್ಯವಾಗುವುದಿಲ್ಲ. ಅಕ್ಕರೆ ಇಲ್ಲದೆ ಇರುವಂತಹ ಬರೀ ವ್ಯಾವಹಾರಿಕ ಸ್ನೇಹ ಇವುಗಳು ಇದ್ದರೆ ಎಷ್ಟು, ಬಿಟ್ಟರೆ ಎಷ್ಟು. ಒಬ್ಬಂಟಿಯಾಗಿ ಇದ್ದರೂ ಕೂಡ ಪರವಾಗಿಲ್ಲ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ದು ಬಿಡು. ಎಲ್ಲಿ ದಯೆ ಎನ್ನುವುದು ಇರುತ್ತದೆಯೋ ಅಲ್ಲಿ ಧರ್ಮ ಎನ್ನುವುದು ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಎಲ್ಲಿ ಲೋಪವೋ ಅಲ್ಲಿ ಪಾಪ ಎನ್ನುವುದು ಇದ್ದೇ ಇರುತ್ತದೆ. ಹಾಗಾಗಿ ನಾವು ಯಾವುದೇ ಕೆಲಸವನ್ನು ಮಾಡುವ ಮೊದಲು ಪಾಪ ಪುಣ್ಯಗಳ ಬಗ್ಗೆ ನಮಗೆ ಅರಿವು ಎನ್ನುವುದು ಇರಲೇಬೇಕು. ಏಕೆಂದರೆ ನಾವು ಇಂದು ಮಾಡುವಂತಹ ಪಾಪಕ್ಕೆ ನಾಳೆ ಒಂದು ದಿನ ಖಂಡಿತವಾಗಿಯೂ ಅದಕ್ಕೆ ತಕ್ಕ ರೀತಿಯ ಉತ್ತರವನ್ನು, ತಕ್ಕ ರೀತಿಯ ಪಾಪಕ್ಕೆ ಪರಿಹಾರವನ್ನು ನಾವು ಅನುಭವಿಸಲೇಬೇಕಾಗುತ್ತದೆ. ನಾವು ಬರುವಾಗಲೂ ಏನನ್ನು ತೆಗೆದುಕೊಂಡು ಬಂದಿರುವುದಿಲ್ಲ, ಹೋಗುವಾಗಲೂ ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ ಎನ್ನುವ ಭ್ರಮೆಯಲ್ಲಿ ಬದುಕಬೇಡಿ. ಏಕೆಂದರೆ ನೀವು ಭೂಮಿಗೆ ಬರುವಾಗ ಭಾಗ್ಯದ ಜೊತೆ ಬಂದಿರುತ್ತೀರಾ, ಹೋಗುವಾಗ ಇಡೀ ಜೀವನದಲ್ಲಿ ನೀವು ಮಾಡಿರುವಂತಹ ಲೋಪ, ನೀವು ಮಾಡಿರುವಂತಹ ಪಾಪ, ಆ ಒಂದು ಪಾಪದ ಕರ್ಮಗಳನ್ನು ಹೊತ್ತಿಕೊಂಡು ಹೋಗುತ್ತೀರಾ. ಹಾಗಾಗಿ ಪಾಪ ಧರ್ಮ ಕರ್ಮಗಳ ಬಗ್ಗೆ ಸ್ವಲ್ಪ ಅರಿವನ್ನು ಇಟ್ಟುಕೊಂಡು ಜೀವನವನ್ನು ಕಳೆಯಿರಿ. ಎಲ್ಲಿ ಕ್ರೋಧವೋ ಅಲ್ಲಿ ವಿನಾಶ, ಎಲ್ಲಿ ತಾಳ್ಮೆ ಮತ್ತು ಕ್ಷಮೆ ಇರುತ್ತದೆಯೋ ಅಲ್ಲಿ ಆ ಭಗವಂತನ ವಾಸವಾಗಿರುತ್ತದೆ. ಹಾಗಾಗಿ ಜೀವನದಲ್ಲಿ ತಾಳ್ಮೆ ಮತ್ತು ಕ್ಷಮೆಯೂ ಕೂಡ ಬಹಳ ಮುಖ್ಯ. ವ್ಯಕ್ತಿಯು ಒಂದು ವೇಳೆ ಮುಖ್ಯವಾಗಿದ್ದರೆ ಆ ವ್ಯಕ್ತಿ ಮಾಡಿರುವಂತಹ ಅದೆಂತಹ ತಪ್ಪು ಇದ್ದರೂ ಕೂಡ ಅದನ್ನು ಕ್ಷಮಿಸಬೇಕು. ಆಗ ಮಾತ್ರ ನಿಮ್ಮ ಸಂಬಂಧಗಳು ಗಟ್ಟಿಯಾಗಿ ಉಳಿಯಲು ಸಾಧ್ಯವಾಗುವುದು. ಪ್ರತಿಯೊಬ್ಬರ ಕಷ್ಟಕ್ಕೆ ನೀ ಸ್ಪಂದಿಸು, ನಿನ್ನ ಕಷ್ಟಕ್ಕೆ ಖಂಡಿತವಾಗಿಯೂ ಭಗವಂತನು ಸ್ಪಂದಿಸುತ್ತಾನೆ. ಕಣ್ಣಿಗೆ ಕಾಣುವುದೆಲ್ಲವೂ ಕೂಡ ಸತ್ಯವಾಗಿ ಇರಲು ಸಾಧ್ಯವೇ ಇಲ್ಲ. ಅಥವಾ ನಮ್ಮ ಊಹೆಯಲ್ಲಿ ಬರುವಂತಹ ಎಲ್ಲ ಮಾತುಗಳು ಅಥವಾ ಎಲ್ಲ ನಿರ್ಧಾರಗಳು ಕೂಡ ಸರಿಯೆಂದು ಹೇಳಲು ಆಗುವುದೇ ಇಲ್ಲ.
ಹಾಗಾಗಿ ಪ್ರತ್ಯಕ್ಷವಾಗಿ ಕಂಡರೂ ಕೂಡ ಪ್ರಮಾಣಿಸಿ ನೋಡು ಎಂದು ಹೇಳಲಾಗುವುದು. ಹಾಗೆಯೇ ವ್ಯಕ್ತಿ ಕೋಪದಲ್ಲಿ ಎಷ್ಟೇ ಮಾತನಾಡಿದರೂ ಆತ ಕೆಟ್ಟವನೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಏಕೆಂದರೆ ಕೋಪದಲ್ಲಿ ಇದ್ದಾಗ ಮನುಷ್ಯ ಹೆಚ್ಚಾಗಿ ಮಾತನಾಡುವ ಭರದಲ್ಲಿ ಅನೇಕ ಬಾರಿ ವಿವೇಕವನ್ನು ಕಳೆದುಕೊಂಡು ಮಾತನಾಡುತ್ತಾನೆ. ಆದರೆ ಆ ಕೋಪ ತಣ್ಣಗಾದ ಮೇಲೆ ಆತ ಆಡಿರುವಂತಹ ಮಾತುಗಳ ಪರಿವು ಎಂಥದ್ದು ಎಂದು ಆತನಿಗೆ ಅರಿವಾಗುವುದು. ಮನುಷ್ಯ ಕೆಟ್ಟ ಕೆಲಸ ಮಾಡುವಾಗ ಹಿಂದೆ ಮುಂದೆ ಅಕ್ಕಪಕ್ಕ ನಾಲ್ಕು ದಿಕ್ಕುಗಳನ್ನು ನೋಡುತ್ತಾನೆ. ಆದರೆ ಮೇಲೆ ಮಾತ್ರ ನೋಡಲು ಮರೆತು ಬಿಡುತ್ತಾನೆ. ಮೇಲೆ ಒಂದು ಕಾಣದೇ ಇರುವಂತಹ ಶಕ್ತಿ ಇರುವುದನ್ನು ಎಂದಿಗೂ ನಾವು ಮರೆಯಬಾರದು. ನಾವು ನಮ್ಮ ಜೀವನದಲ್ಲಿ ಅದೆಂತಹದ್ದೇ ಘಟನೆಗಳು ಜರುಗಿದರೂ ಕೂಡ, ಇನ್ನೊಬ್ಬರಿಂದ ನಮ್ಮ ಜೀವನದಲ್ಲಿ ಅದೆಂತಹದ್ದೇ ಕೆಟ್ಟ ಪರಿಣಾಮಗಳು ಬೀರಿದ್ದರೂ ಕೂಡ ನಾವು ಸುಮ್ಮನೆ ಇದ್ದು ಬಿಡಬೇಕು. ಮೇಲೆ ಇರುವವನು ಯಾರು ಏನೇ ಮಾಡಿದರೂ ಕೂಡ ಅವರು ಮಾಡಿರುವಂತಹ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ. ನಾವು ಜೀವನದಲ್ಲಿ ಇನ್ನೊಬ್ಬರಿಗೆ ಇನ್ನೊಬ್ಬರ ಮನೆಯನ್ನು ಹಾಳು ಮಾಡಿದರೆ ನಮಗೂ ಇನ್ನೊಬ್ಬರು ನಮ್ಮ ಮನೆಯನ್ನು ಕೂಡ ಹಾಳು ಮಾಡುವವರು ಹುಟ್ಟಿರುತ್ತಾರೆ ಎನ್ನುವಂತಹ ಸತ್ಯವನ್ನು ಅರಿತು ಜೀವನವನ್ನು ನಡೆಸಬೇಕು. ಇಲ್ಲಿ ಯಾರೂ ಕೂಡ ಶಾಶ್ವತವಲ್ಲ. ಇಂದು ನೀನು, ನಾಳೆ ಇನ್ನೊಬ್ಬರು. ಹಾಗೆಯೇ ಜೀವನ ಎನ್ನುವುದು, ಈ ಭೂಮಿ ಎನ್ನುವುದು ಸಾಗುತ್ತಲೇ ಇರುತ್ತದೆ. ಇಲ್ಲಿ ಯಾರೂ ಕೂಡ ಶಾಶ್ವತವಾಗಿ ಉಳಿಯಲು ಬಂದಿರುವುದಿಲ್ಲ. ನಿನ್ನ ಆಯಸ್ಸು ಮುಗಿದ ಮೇಲೆ ನೀನು ಎಷ್ಟೇ ಕಷ್ಟಪಟ್ಟು ಸಂಪಾದಿಸಿದಂತಹ ಸಂಪತ್ತೇ ಆಗಲಿ, ಹಣವೇ ಆಗಲಿ, ವಜ್ರ ವೈಡೂರ್ಯವೇ ಆಗಲಿ, ನಿನ್ನನ್ನು ಬದುಕಿಸಲು ಸಾಧ್ಯವೇ ಆಗುವುದಿಲ್ಲ. ಏಕೆಂದರೆ ಆ ಪರಮಾತ್ಮನು ನಿನ್ನ ಹಣೆಯಲ್ಲಿ ನೀನು ಎಷ್ಟು ಕಾಲ ಬದುಕಬೇಕು ಎನ್ನುವುದನ್ನು ಬರೆದು ಕಳಿಸಿರುತ್ತಾನೆ. ಆ ಆಯಸ್ಸು, ಆ ಕಾಲ ಮುಗಿದ ಮೇಲೆ ನಿನ್ನನ್ನು ಯಾರೂ ಬದುಕಿಸಲು ಸಾಧ್ಯವೇ ಆಗುವುದಿಲ್ಲ. ನಿನ್ನ ಆಯಸ್ಸು ಮುಗಿದ ಮೇಲೆ ಖಂಡಿತವಾಗಿಯೂ ನೀನು ಈ ಭೂಮಿಯಿಂದ ಹೋಗಲೇಬೇಕು. ನನ್ನೆಲ್ಲ ಕಷ್ಟಗಳಿಗೆ ನಿನ್ನನ್ನು ಹೊಣೆಯಾಗಿಸಲಾರೆ ದೇವಾ. ಅರಿವಿಲ್ಲದೆ ನನಗೆ ಈ ಪರೀಕ್ಷೆಗಳೆಲ್ಲ ನನ್ನನ್ನು ವಜ್ರದಂತೆ ಗಟ್ಟಿಗೊಳಿಸಲು ನೀಡುತ್ತಿರುವೆ ಎಂದು ಮತ್ತು ಎಲ್ಲ ಸಂದರ್ಭಗಳಲ್ಲಿಯೂ ನೀ ನನ್ನ ಜೊತೆಗೆ ಇರುವೆ ಎಂದು ಸಮಸ್ಯೆಗಳನ್ನು ತಂದುಕೊಳ್ಳುವುದು ನಾನೇ. ಅಂದ ಮೇಲೆ ಪರಿಹಾರ ಕಂಡುಕೊಳ್ಳುವ ಹೊಣೆಯೂ ಕೂಡ ನನ್ನದೇ ಎಂದು ನೀವು ಚಿಂತನೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ನೋವುಗಳಿಗೂ, ಕಷ್ಟಗಳಿಗೂ, ನಲಿವುಗಳಿಗೂ ಒಂದೊಂದು ಪರಿಹಾರ ಎನ್ನುವುದು ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಇಲ್ಲವೆಂದರೆ ಹೇಗೆ ಬೆಳಕು ಎನ್ನುವುದು ಬಂದ ಮೇಲೆ ಕತ್ತಲು ಆವರಿಸುತ್ತದೆಯೋ ಹಾಗೆಯೇ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಸಮಸ್ಯೆಗಳು, ಕಷ್ಟಗಳು ಬಂದಾಗ ನಾವು ಎದೆಗುಂದದೆ ಹೆದರಬಾರದು. ಆ ಸಮಸ್ಯೆಗಳಿಗೆ ಪರಿಹಾರ ಏನು ಎನ್ನುವುದನ್ನು ತಾಳ್ಮೆಯಿಂದ ಯೋಚಿಸಬೇಕು. ಆಗ ಮಾತ್ರ ನಾವು ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಾಗುವುದು. ನಿರಾಸೆಯೇ ಬದುಕು ಎಂದು ಕೊರಗಬಾರದು. ಎಲ್ಲ ಕಷ್ಟಗಳು ನಮಗೆ ಎಂದು ಭಾವಿಸಲೇಬಾರದು. ಏಕೆಂದರೆ ಈ ಪ್ರಪಂಚದಲ್ಲಿ, ಈ ಭೂಮಿಯ ಮೇಲೆ ಇರುವಂತಹ ಪ್ರತಿಯೊಂದು ಜೀವಿಯೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು, ಒಂದಲ್ಲ ಒಂದು ರೀತಿಯ ಕಷ್ಟಗಳನ್ನು ಅನುಭವಿಸುತ್ತಲೇ ಇರುತ್ತವೆ. ನೀವು ಅಂದುಕೊಳ್ಳಬಹುದು, ಈ ಭೂಮಿಯ ಮೇಲೆ ವಾಸಿಸುವಂತಹ ಬಲಿಷ್ಠ ವ್ಯಕ್ತಿಗಳಿಗೆ ಕಷ್ಟ ಎನ್ನುವುದು ಇರಲು ಸಾಧ್ಯವಿಲ್ಲ, ಹಣ ಇದ್ದವರಿಗೆ ಕಷ್ಟಗಳೇ ಬರುವುದಿಲ್ಲ ಎಂದು. ಆದರೆ ನಿಮಗೆ ಗೊತ್ತೇನು, ನೀವೇ ನಿಜವಾದ ಶ್ರೀಮಂತ ವ್ಯಕ್ತಿಗಳು. ಅಂಥವರಿಗೆ ದಿನಪೂರ್ತಿ ರಾತ್ರಿ ಪೂರ್ತಿ ನಿದ್ರೆಯೇ ಬರುವುದಿಲ್ಲ. ಹೇಗೆ ತಮ್ಮ ಹಣವನ್ನು ಉಳಿಸಿಕೊಳ್ಳಬೇಕು ಎನ್ನುವುದಾಗಿ ಯೋಚನೆಯನ್ನು ಮಾಡುತ್ತಾ ತಮ್ಮ ಇಡೀ ನಿದ್ರೆಯ ಕಾಲಾವಧಿಯನ್ನೇ ಅವರು ಭಂಗಗೊಳಿಸಿಕೊಳ್ಳುತ್ತಾರೆ. ಹಾಗಾಗಿ ನೀವು ಸುಖ ಸುಮ್ಮನೆ ಬೇರೆಯವರ ಬಗ್ಗೆ ನಿಮ್ಮ ಕಷ್ಟಗಳನ್ನು ಅಲ್ಲದೆ ಇರುವಂತಹ ಕಷ್ಟಗಳನ್ನು ಇದೆ ಎಂದು ಭಾವಿಸುತ್ತಾ ನಿಮ್ಮ ಅಮೂಲ್ಯವಾಗಿರುವಂತಹ ಕ್ಷಣಗಳನ್ನು ಕಳೆದುಕೊಳ್ಳಬೇಡಿ. ಜೀವನ ಎನ್ನುವುದೇ ಒಂದು ಸುಂದರವಾಗಿರುವಂತಹ ಅಧ್ಯಾಯ. ಆ ಅಧ್ಯಾಯದ ಪ್ರತಿ ಪುಟವನ್ನು ನಾವು ಒಂದೊಂದು ಅಕ್ಷರವನ್ನು ಕೂಡ ಕ್ಷಣ ಕ್ಷಣಕ್ಕೂ ಅನುಭವಿಸಬೇಕು. ಆಗ ಮಾತ್ರ ನಾವು ಒಂದು ಪರಿಪೂರ್ಣ ಪುಸ್ತಕವಾಗಲು ಸಾಧ್ಯವಾಗುವುದು, ಪರಿಪೂರ್ಣ ಅಧ್ಯಾಯವಾಗಲು ಸಾಧ್ಯವಾಗುವುದು. ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ಅವು ಅಲ್ಪಾವಧಿಗೆ ಮಾತ್ರ ಬಂದು ಹೋಗುತ್ತವೆ ಎನ್ನುವ ಸತ್ಯವನ್ನು ಅರಿತು ಜೀವನವನ್ನು ನಡೆಸಿ. ಏಕೆಂದರೆ ನಮಗಿಂತಲೂ ಉತ್ತಮರು ಇದ್ದಾರೆ ಹಾಗೂ ನಮಗಿಂತಲೂ ಕಷ್ಟದಲ್ಲಿ ಇರುವಂತಹ ವ್ಯಕ್ತಿಗಳು ಈ ಭೂಮಿಯ ಮೇಲೆ ಇದ್ದಾರೆ. ಎಲ್ಲ ಸಮಸ್ಯೆಯಲ್ಲೂ ಮನುಷ್ಯನಾಗಿದ್ದರೆ ಸಾಕು. ನೀವು ಯೋಚಿಸಬಹುದು, ಮನುಷ್ಯನಿಗೆ ನೋವುಗಳೇ ಇಲ್ಲದೆ ಇದ್ದರೆ ಸಂತೋಷಕ್ಕೆ ಬೆಲೆ ಎನ್ನುವುದು ಇರುತ್ತಿರಲಿಲ್ಲ ಅಲ್ಲವೇ? ನಾವು ಬಯಸಿದ್ದೆಲ್ಲವೂ ಕೂಡ ನಮಗೆ ಸಿಗುವಂತೆ ಇದ್ದಿದ್ದರೆ ಜಗತ್ತಿನಲ್ಲಿ ಆ ಭಗವಂತನ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಹಾಗಾಗಿ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು ಬರುವುದು ಸಹಜ. ಪ್ರತಿಯೊಂದರ ಬೆಲೆ ತಿಳಿಯುವುದು ಎರಡು ಬಾರಿ ಮಾತ್ರ. ಒಮ್ಮೆ ಅದನ್ನು ಪಡೆಯುವ ಮೊದಲು, ಇನ್ನೊಮ್ಮೆ ಅದನ್ನು ಕಳೆದುಕೊಂಡಾಗ. ಆದುದರಿಂದ ಯಾವುದೇ ಆಗಲಿ ನಮ್ಮ ಬಳಿ ಇದ್ದಾಗ ಅದರ ಬೆಲೆಯನ್ನು ಅರಿಯುವುದು ಒಳ್ಳೆಯದು. ಆಗ ಮಾತ್ರ ನಾವು ಎಂದಿಗೂ ಅದನ್ನು ಕಳೆದುಕೊಳ್ಳುವಂತಹ ಸಂಭವಗಳು ಬರುವುದಿಲ್ಲ. ಹೊಗಳದಿದ್ದರೂ ಬೇಡ, ತೆಗಳದಿದ್ದರೆ ಸಾಕು. ಸಾಧಿಸದಿದ್ದರೂ ಬೇಡ, ಬಾಧಿಸದಿದ್ದರೆ ಸಾಕು. ಪರರ ಸರಿ ತಪ್ಪು ಬೇಡ, ನಿನ್ನ ಆತ್ಮಕ್ಕೆ ನೀ ಸರಿ ಎನಿಸಿದರೆ ಸಾಕು. ಎದುರಾಳಿಯನ್ನ ಮಾತಿನಲ್ಲಿ ಬಾಯಿ ಮೇಲು ಮಾಡಿ ಗೆಲ್ಲುವುದಕ್ಕಿಂತ ಮೌನದಲ್ಲಿ ಸುಮ್ಮನಿದ್ದು ಗೆಲ್ಲುವುದು ಉತ್ತಮವಾದಂತಹ ಕೆಲಸ. ಈ ಸೂತ್ರವನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಯಾವ ಸಮಸ್ಯೆಗಳು ಕೂಡ ಬರಲು ಸಾಧ್ಯವೇ ಇಲ್ಲ.
ಮನುಷ್ಯನು ಹುಟ್ಟುವಾಗ ಉಸಿರು ಇರುತ್ತದೆ, ಆದರೆ ಅವನಿಗೆ ಹೆಸರು ಎನ್ನುವುದೇ ಇರುವುದಿಲ್ಲ. ಅದೇ ಮನುಷ್ಯನು ಸತ್ತಾಗ ಹೆಸರು ಇರುತ್ತದೆ, ಆದರೆ ಉಸಿರು ಎನ್ನುವುದೇ ಇರುವುದಿಲ್ಲ. ಹೆಸರು ಮತ್ತು ಉಸಿರಿನ ನಡುವೆ ಪ್ರಯಾಣಕ್ಕೆ ಜೀವನ ಎನ್ನುತ್ತಾರೆ. ಯಾರೊಬ್ಬರ ಕೊರತೆಯಲ್ಲಿ ಬದುಕಬೇಡಿ, ಯಾರೊಬ್ಬರ ಪ್ರಭಾವಕ್ಕೆ ಒಳಗಾಗಬೇಡಿ. ನಿಮ್ಮ ಪಾಡಿಗೆ ನೀವಿದ್ದು ನಿಮ್ಮ ಜೀವನವನ್ನು ನೀವು ಸುಸಂಗತವಾಗಿ ಸಾಗಿಸಿ. ಆಗ ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ. ಕೆಟ್ಟವರು ಕೆಟ್ಟದ್ದು ಮಾಡುವುದಕ್ಕೆ ಶುರು ಮಾಡಿದರೆ ಕೆಟ್ಟದ್ದಾಗಬಹುದೇನೋ, ಆದರೆ ಒಳ್ಳೆಯವರು ಕೆಟ್ಟದ್ದನ್ನು ಮಾಡುವುದಕ್ಕೆ ಶುರು ಮಾಡಿದರೆ ಅದು ಭಯಂಕರವಾಗಿರುತ್ತದೆ. ಕೆಲವು ನೋವುಗಳು ನಮ್ಮನ್ನು ಪಂಜರದ ಹಕ್ಕಿಯಂತೆ ಮಾಡುತ್ತದೆ. ಹಾಗಾಗಿ ಅಂತಹ ನೋವುಗಳನ್ನು ನೀವು ಯಾವಾಗ ಬಿಟ್ಟು ಬದುಕುತ್ತೀರಿಯೋ ಆಗ ಮಾತ್ರ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಲು ಸಾಧ್ಯವಾಗುವುದು. ಭಗವಂತನು ಗರ್ಭಗುಡಿಯೊಳಗೆ ಇರಲು ಸಾಧ್ಯವೇ ಇಲ್ಲ, ನಿನ್ನ ಗುಣದೊಳಗೆ ಇದ್ದಾನೆ. ಹಾರುವ ಬಾವುಟದಲ್ಲಿ ಇಲ್ಲ, ನಿನ್ನ ಶುದ್ಧವಾಗಿರುವಂತಹ ಪಟಲದೊಳಗೆ ಇದ್ದಾನೆ. ಕಲ್ಲಿನ ಶಿಲೆಯಲ್ಲಿ ಇಲ್ಲ, ನಿನ್ನ ಕಾರುಣ್ಯ ಭಾವದೊಳಗೆ ಇದ್ದಾನೆ. ತುಂಬು ಕುಶಲದಲ್ಲಿ ಇಲ್ಲ, ನಿನ್ನ ತುಂಬು ಹೃದಯದೊಳಗೆ ಇದ್ದಾನೆ. ಹುಡುಕಿ ನೋಡು, ಸಿಗುವ ಅವನು ನಿನ್ನ ಶುದ್ಧವಾಗಿರುವಂತಹ ಅಂತರಂಗದೊಳಗೆ ಇದ್ದಾನೆ. ನೀನಿಲ್ಲದ ಮನವು ಒಂದು ಕ್ಷಣವೂ ಇಲ್ಲದಿರಲಿ, ನಾಳೆಯೂ ಇಲ್ಲದಿರಲಿ, ಪ್ರತಿ ಕ್ಷಣವೂ ನೀನೇ ತುಂಬಿರಲಿ. ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನನ್ನು ನಂಬಿದವರಿಗೆ ಎಂದಿಗೂ ಕೂಡ ಮೋಸ ಎನ್ನುವುದು ಆಗಲು ಸಾಧ್ಯವೇ ಇಲ್ಲ. ಎಲ್ಲಿ ಹುಟ್ಟಬೇಕು ಎನ್ನುವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ, ಎಲ್ಲಿಗೆ ಹೋಗಿ ಮುಟ್ಟಬೇಕು ಎನ್ನುವುದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತದೆ. ಮನುಷ್ಯನಿಗೆ ನೋವುಗಳು ಸಹಜವಾಗಿ ಬರುತ್ತದೆ. ಹಾಗಂತ ನಾವು ಕುಗ್ಗಬಾರದು. ಆ ನೋವುಗಳನ್ನೇ ನಾವು ಕುಗ್ಗಿಸಬೇಕು. ನೋವುಗಳೇ ನಮ್ಮ ಮುಂದೆ ಕುಗ್ಗಲು ಆರಂಭಿಸಬೇಕು. ಆ ರೀತಿಯಲ್ಲಿ ನಾವು ಜೀವನವನ್ನು ನಡೆಸಬೇಕು. ಜೀವನ ಅನ್ನುವುದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದು ಎಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಬೇಕು ಎನ್ನುವ ಛಲವೂ ಇದ್ದೇ ಇರುತ್ತದೆ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯನ್ನು ಕೆತ್ತುವುದಕ್ಕೆ ಗುರಿಯ ಹಾದಿಯಲ್ಲಿ ಎದುರಾಗುವಂತಹ ಅವಮಾನಗಳೆಲ್ಲವನ್ನ ನಾವು ಒಂದೊಂದಾಗಿ ಉಳಿಯ ಪೆಟ್ಟು ಎಂದು ನಾವು ಪರಿಭಾವಿಸಬೇಕು. ಆಗ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಾಗುವುದು. ನಿನ್ನ ಪರಿಸ್ಥಿತಿ ಕೆಟ್ಟದ್ದಿರುವಾಗ ಸಮಯ ಮತ್ತು ದೇವರನ್ನು ನೀನು ಬಲವಾಗಿ ನಂಬು. ಏಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ಕೂಡ ವಜ್ರವನ್ನಾಗಿ ಪರಿವರ್ತಿಸುವಂತಹ ಶಕ್ತಿ ಇದ್ದೇ ಇರುತ್ತದೆ. ಪರಮಾತ್ಮನಿಗೆ ಭಿಕ್ಷಕನನ್ನು ಕೂಡ ರಾಜನನ್ನಾಗಿಸುವ ಶಕ್ತಿ ಇದೆ. ಅಧರ್ಮದ ಹಾದಿಯಲ್ಲಿ ಯಾವ ಅಡೆತಡೆಗಳು ಇರುವುದಿಲ್ಲ.
ಆದರೆ ಅದು ಸೇರುವಂತಹ ಗುರಿಯು ಮಾತ್ರ ನರಕವಾಗಿರುತ್ತದೆ. ಧರ್ಮದ ಹಾದಿಯಲ್ಲಿ ಸಾಕಷ್ಟು ಅಡೆತಡೆಗಳು ಬಂದರೂ ಸೇರುವಂತಹ ಗುರಿ ಮಾತ್ರ ಸ್ವರ್ಗವಾಗಿರುತ್ತದೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು. ತಾವು ಹೇಳಿದ್ದೇ ಸರಿ ಎಂದು ವಾದ ಮಾಡುವವರ ಹತ್ತಿರ ನೀವು ವಾದ ಮಾಡಬೇಡಿ. ಅವರು ನಿಮ್ಮ ಅಭಿಪ್ರಾಯ ಒಪ್ಪುವುದಿಲ್ಲ. ಅವರ ನಿಲುವುಗಳನ್ನು ಬದಲಾಯಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಇಂಥವರ ಜೊತೆ ಮಾತನಾಡಿದರೆ ಸಮಯ ಮತ್ತು ಸಂಬಂಧ ಹಾಳಾಗುವುದು ಖಚಿತ. ಹಣದಿಂದ ಎಲ್ಲಿ ಬೇಕಾದರೂ ಸ್ಥಳವನ್ನು ಖರೀದಿಸಬಹುದೇನೋ, ಆದರೆ ಮತ್ತೊಬ್ಬರ ಹೃದಯದಲ್ಲಿ ಕೊಂಚವಾದರೂ ಜಾಗವನ್ನು ಕೂಡ ಖರೀದಿಸಲು ಸಾಧ್ಯವಾಗುವುದಿಲ್ಲ. ಅದು ಕೇವಲ ಒಳ್ಳೆಯ ಗುಣ ಹಾಗೂ ಪ್ರೀತಿಯಿಂದ ಮಾತ್ರ ಸಾಧ್ಯವಾಗುವುದು. ಗಳಿಸಬೇಕು ಅಂತ ಇದ್ದರೆ ಮಾನವೀಯತೆ, ಪ್ರಾಮಾಣಿಕತೆ, ಗೆಳೆತನ, ಪ್ರೀತಿ, ವಿಶ್ವಾಸ ಗಳಿಸಿ. ಹಣ, ಆಸ್ತಿ, ಅಂತಸ್ತುಗಳನ್ನು ಯಾರು ಬೇಕಾದರೂ ಗಳಿಸಬಹುದು. ಶ್ರೀಕೃಷ್ಣ ಪರಮಾತ್ಮನನ್ನು ನಂಬಿ ನಿಮ್ಮ ಜೀವನದಲ್ಲಿ ಯಾವ ಕಷ್ಟಗಳು, ಕಷ್ಟ ಕಾರ್ಪಣ್ಯಗಳು ಎದುರಾಗುವುದೇ ಇಲ್ಲ. ಇನ್ನು ಇದೇ ರೀತಿಯಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.